ನಮಸ್ತೆ ಎಲ್ಲರಿಗೂ, ಸ್ವರ ಸಾಹಿತ್ಯ ಅಂಕಣಕ್ಕೆ ಸ್ವಾಗತ. ನಾನು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ಅಣ್ಣನ ನೆನಪು ಓದ್ತಾ ಇದ್ದೆ. ಅಧ್ಯಾಯ ಎಂಟು, ತಮ್ಮಣ್ಣನ ಸಮೀಕರಣ. ಬೆಳಗ್ಗೆ ಎದ್ದು ಬಹಳ ಮುಂಚೆಯೇ ಹಾಲು ಕರೆಯಬೇಕಾಗಿದ್ದುದರಿಂದ ಬೋರಮ್ಮನು ತಲಪುರುಕಿಯೂ ಬಂದಿರುತ್ತಿರಲಿಲ್ಲ. ಆಗೆಲ್ಲ ಕೊಟ್ಟಿಗೆಯಲ್ಲಿ ಅಮ್ಮನ ಸಹಾಯಕ್ಕೆ ನಾನೋ ಚೈತ್ರನೋ ಹೋಗಿ ಕರು ಹಿಡಿದುಕೊಳ್ಳುವುದೋ ಇಲ್ಲವೇ ಎಮ್ಮೆ ಮೂಗುದಾರ ಹಿಡಿದು ನಿಲ್ಲುವುದೋ ಮಾಡುತ್ತಿದ್ದೆವು. ಆದರೆ ಎಮ್ಮೆ ಸಾಕುವಾಗ ನಾವು ಅಮ್ಮನಿಗೆ ಕೊಟ್ಟಿಗೆಯೊಳಗಿನ ಸಹಾಯಕ್ಕಿಂತ ಕೊಟ್ಟಿಗೆ ಹೊರಗಿನ ಸಹಾಯ ಮಾಡಿದ್ದೇ ಹೆಚ್ಚು. ಮನೆಯಲ್ಲಿ ಎಮ್ಮೆ ಕಟ್ಟಿದ ಮೇಲೆ ನಮ್ಮ ಕಾರ್ಯಕ್ಷೇತ್ರ ಮತ್ತು ಚಟುವಟಿಕೆಗಳು ಹೆಚ್ಚಿದವು. ಅವುಗಳಿಂದ ದಿನವೂ ಒಂದಲ್ಲ ಒಂದು ಥರದ ರಗಳೆ ಕಿರುಕಿರುಗಳು ಇದ್ದೇ ಇರುತ್ತಿದ್ದವು. ಎಷ್ಟೋ ದಿನ ಅಮ್ಮ ಎಮ್ಮೆ ಇವತ್ತು ಹಾಲನ್ನೇ ಕೊಡಲಿಲ್ಲ ಎಂದು ಪೆಚ್ಚು ಮೋರೆ ಹಾಕಿಕೊಂಡು ಖಾಲಿ ಹಾಲಿನ ಪಾತ್ರೆಯೊಂದಿಗೆ ಹಿಂದಿರುಗುತ್ತಿದ್ದರು. ಕೆಲವೊಮ್ಮೆ ರಾತ್ರಿ ಯಾವಾಗಲೋ ಕರು ಕಣ್ಣಿ ಬಿಚ್ಚಿಕೊಂಡು ಎಮ್ಮೆ ಕೆಚ್ಚಲಲ್ಲಿ ಒಂದು ತೊಟ್ಟು ಹಾಲಿಲ್ಲದಂತೆ ಕುಡಿದಿರುತ್ತಿತ್ತು. ಬೋರಮ್ಮ ಕೊಂಡು ತಂದ ಎಮ್ಮೆಗೆ ಮೂಗು ಚುಚ್ಚಿದ್ದಕ್ಕೆ ರೇಗಿ ಹಾಲು ಕೊಡುವುದನ್ನೇ ನಿಲ್ಲಿಸಿದ ಮೇಲೆ ಅದು ಕರು ಹಾಕುವವರೆಗೂ ಕಾಯಲಾಗುತ್ತದೆಯೇ? ಎಂತಿದ್ದರೂ ಕೊಟ್ಟಿಗೆ ಇದೆ, ಹುಲ್ಲಿದೆ, ನೋಡಿಕೊಳ್ಳುವ ಜನ ಇದ್ದೇ ಇದ್ದಾರೆ. ಒಂದರ ಜೊತೆಗೆ ಇನ್ನೊಂದು ಎಂದು ಅಮ್ಮ ಇನ್ನೂ ಒಂದು ಎಮ್ಮೆ ಕೊಂಡರು. ಎಮ್ಮೆಗಳೇನೋ ಬಂದವು, ಹಾಲು ಮೊಸರು ದೊರೆಯಿತು. ಆದರೆ ನಾವು ನಿಧಾನವಾಗಿ ಆಳುಗಳ ಅಡಿಯಾಳುಗಳಾಗುತ್ತಾ ಹೋದೆವು. ಅವರೇನಾದರೂ ಒಂದೆರಡು ದಿನ ತಪ್ಪಿಸಿಕೊಂಡರೆ ಅಮ್ಮನಿಗೆ ಸೆಗಣಿ ಬಾಚುವುದರಿಂದ ಹಿಡಿದು ಮನೆ ಕೆಲಸದವರೆಗೆ ಬೆನ್ನು ಮುರಿಯುವಷ್ಟು ಕೆಲಸ ಬೀಳುತ್ತಿತ್ತು. ಒಂದೆರಡು ಸಾರಿ ಅಣ್ಣನು ಬೆಳಗ್ಗೆ ಎದ್ದು ಸೆಗಣಿ ಬಾಚಿ ನಮ್ಮ ನುಗ್ಗೆ ಮರದ ಹತ್ತಿರ ತೋಡಿದ್ದ ಗೊಬ್ಬರದ ಗುಂಡಿಗೆ ಹಾಕಿ ಬಂದಿದ್ದು ನನಗೆ ನೆನಪಿದೆ. ಜೊತೆಗೆ ಎಮ್ಮೆ ದನ ಸಾಕುವುದು ಒಂದು ಭಾರಿ ದೊಡ್ಡ ವ್ಯವಹಾರ ಎನ್ನುವಂತೆ ಬೋರಮ್ಮ ದಿನ ಅದು ತರಬೇಕು, ಇದು ತರಬೇಕು, ಬರೇ ಭತ್ತದ ಹುಲ್ಲು ಹಾಕಬಾರದು, ರಾಗಿ ಹುಲ್ಲು ಹಾಕಬೇಕು, ಫಾರಮ್ಮಿನ ಹಸಿ ಹುಲ್ಲು ತರಿಸಬೇಕು ಎಂದೆಲ್ಲ ಹೇಳುತ್ತಿದ್ದಳು. ದಿನ ಫಾರಮ್ಮಿನ ಲಾರಿಯೊಂದು ಬಂದು ಒಂದು ಹೊರೆ ಹಸಿ ಹುಲ್ಲನ್ನು ಮನೆ ಬಾಗಿಲಿನೆದುರು ದೊಪ್ಪನೆ ಹೊತ್ತಾಕಿ ಹೋಗುತ್ತಿತ್ತು. ಬೋರಮ್ಮ ಕೆಲಸಕ್ಕೆ ಚಕ್ಕರ್ ಹೊಡೆದ ದಿನ ನಾವು ಯಾರಾದರೂ ಲಾರಿ ಬರುವುದನ್ನು ಕಾಯುತ್ತಾ ಬಾಗಿಲ ಬಳಿ ನಿಂತು ಲಾರಿ ಹುಲ್ಲಿನ ಹೊರೆ ಹಾಕಿದ ಕೂಡಲೇ ಹೊತ್ತೊಯ್ದು ಕೊಟ್ಟಿಗೆಯಲ್ಲಿಡುತ್ತಿದ್ದೆವು. ತಡ ಮಾಡಿದ ದಿನ ನಾವು ಬಂದು ಹುಲ್ಲಿನ ಹೊರೆ ಒಯ್ಯುವುದರೊಳಗೆ ಬೀದಿ ದನಗಳು ಹೊರೆಯನ್ನು ಅರ್ಧಕ್ಕರ್ಧ ಖಾಲಿ ಮಾಡುತ್ತಿದ್ದವು. ತಮ್ಮ ಓದು ಬರಹದೊಳಗೆ ಮುಳುಗಿರುತ್ತಿದ್ದ ಅಣ್ಣನಿಗೆ ಇವೆಲ್ಲ ಕಿರಿಕಿರಿ ಉಂಟು ಮಾಡದಂತೆ ಅಮ್ಮ ಆದಷ್ಟು ಜಾಗ್ರತೆ ವಹಿಸುತ್ತಿದ್ದರು. ಆದರೂ ಅಣ್ಣ ಮನೆಯ ಯಜಮಾನರಾಗಿದ್ದರಿಂದ ಅಮ್ಮನ ಕೊಟ್ಟಿಗೆಯ ಕಾರುಬಾರುಗಳನ್ನು ಸಂಪೂರ್ಣ ಲಕ್ಷಿಸಿರಲು ಸಾಧ್ಯವಾಗುತ್ತಿರಲಿಲ್ಲ. ಒಂದು ದಿನ ಅಣ್ಣ ನಮ್ಮನ್ನು ಗಾಣದಿಂದ ಎಣ್ಣೆ ತೆಗೆಯುವಲ್ಲಿಗೆ ಕರೆದುಕೊಂಡು ಹೋಗುವುದಾಗಿ ಹೇಳಿದರು. ಅಮ್ಮ ಅಂಗಡಿಯಲ್ಲಿ ದೊರೆಯುವ ಕಡಲೆಕಾಯಿ ಹಿಂಡಿ ಮೆಷೀನು ಗಾಣದ್ದೆಂದು ಅದರಲ್ಲಿನ ಎಣ್ಣೆ ಅಂಶವನ್ನು ಸಂಪೂರ್ಣ ತೆಗೆದಿರುವುದರಿಂದ ಕಾಲೇಜಿಗೆ ಹೋಗುತ್ತಾ ಅಲ್ಲೊಂದು ಎಣ್ಣೆ ಗಾಣ ಇರುವುದನ್ನು ನೋಡಿದ್ದೇನೆಂದು ಹೇಳಿದರು. ನಾನು ಚೈತ್ರ ಇಬ್ಬರು ನಮಗೆ ಅದೆಲ್ಲಿದೆ ತೋರಿಸಿ, ಆಮೇಲೆ ನಾವೇ ಹೋಗಿ ಹಿಂಡಿ ತರುತ್ತೇವೆಂದು ಅಣ್ಣನನ್ನು ಪೀಡಿಸಿದ್ದರಿಂದ ಅಣ್ಣ ನಮ್ಮನ್ನು ಅಲ್ಲಿಗೆ ಕರೆದೊಯ್ಯಲು ಒಪ್ಪಿದರು. ನಮಗೆ ಹಿಂಡಿ ತರುವುದಕ್ಕಿಂತ ಬೀಜದಿಂದ ಎಣ್ಣೆ ತೆಗೆಯುವುದು ಹೇಗೆಂಬುದು ಹೇಗೆಂಬುದನ್ನು ನೋಡುವುದು ಮುಖ್ಯವಾಗಿತ್ತು. ಅಣ್ಣ ಕಾಲೇಜಿಗೆ ಹೋಗುವ ದಾರಿಯಲ್ಲಿ ಒಂಟಿಕೊಪ್ಪಲು ಹಳ್ಳಿಯ ಒಂದು ಮೂಲೆಯಲ್ಲಿ ಎಣ್ಣೆಗಾಣ ಇತ್ತು. ನಾವು ಗಾಣದ ಬಳಿಗೆ ಹೋಗುವುದಕ್ಕಿಂತ ಎಷ್ಟೋ ಮುಂಚೆಯೇ ಅಯ್ಯೋ ಎಂದು ಆನೆಗಿಳಿಟ್ಟಂತೆ ಗಾಣದ ಸದ್ದು ಕೇಳಿಸಿದು. ಇಷ್ಟು ಕರ್ಕಶವಾಗಿ ಆರ್ಭಟ ಇಷ್ಟು ಕರ್ಕಶವಾಗಿ ಆರ್ಭಟ ಮಾಡುತ್ತಿರುವುದೇನು ಎಂದು ಅಣ್ಣನನ್ನು ಕೇಳಿದಾಗ ಅಣ್ಣ ಅದೇ ಎಣ್ಣೆ ತೆಗೆಯುವ ಗಾಣ ಎಂದರು. ಹಾಗೆ ಕೂಗಿಕೊಳ್ಳುತ್ತಾ ಇರುವುದೇನು? ಯಾಕೆ ಬೊಬ್ಬೆ ಹೊಡೆಯುತ್ತಾ ಇದೆ? ಅಲ್ಲಿಗೆ ಹೋಗುವುದರಿಂದ ಏನು ಅಪಾಯ ಇಲ್ಲವೇ? ನಾವು ಹತ್ತಿರ ಹೋಗಿ ನೋಡಬಹುದೇ? ಚಿಕ್ಕ ಹುಡುಗರನ್ನೆಲ್ಲ ಹತ್ತಿರ ಬಿಡುತ್ತಾರಾ? ಗಾಣದ ಕರ್ಕಶನಾದಕ್ಕೆ ಗಾಬರಿಯಾದ ನಾವು ಅಣ್ಣನಿಗೆ ಉತ್ತರ ಕೊಡಲು ಅಸಾಧ್ಯವಾದಷ್ಟು ವೇಗವಾಗಿ ಪ್ರಶ್ನೆಗಳ ಮಳೆಗರೆದೆವು. ಅಣ್ಣ, ಕೊಂಚ ತಡೆಯಿರಿ, ಎರಡು ಹೆಜ್ಜೆ ಹೋದರೆ ಗಾಣ ಸಿಕ್ಕುತ್ತೆ, ಅಲ್ಲಿ ಅಪಾಯಕಾರಿಯಾಗಿದ್ದು ಏನೂ ಇಲ್ಲ ಎಂದು ಧೈರ್ಯ ಕೊಟ್ಟರು. ನಾವು ಎಣ್ಣೆ ತೆಗೆಯುವ ಗಾಣ ನೋಡಿದ್ದು ಅದೇ ಮೊದಲು. ಆದರೆ ಈಗ ಎಲ್ಲೂ ಗಾಣ ತೆಗೆಯುವ ಆದರೆ ಈಗ ಎಲ್ಲೂ ಎಣ್ಣೆ ತೆಗೆಯುವ ಗಾಣಗಳು ಕಾಣುವುದೇ ಇಲ್ಲ. ಈಗಿನ ಮಕ್ಕಳಿಗಂತೂ ಕಾಳುಗಳಿಂದ ಎಣ್ಣೆ ತೆಗೆಯುತ್ತಾರೆಂಬ ವರ್ತಮಾನ ಗೊತ್ತಿರುತ್ತದೆಯೇ ಹೊರತು ಅವುಗಳಲ್ಲೆಲ್ಲ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಭಾಗವಹಿಸುವ ಸುಯೋಗದಿಂದಂತೂ ಸಂಪೂರ್ಣ ವಂಚಿತರಾಗಿದ್ದಾರೆ. ಅವತ್ತು ಅಣ್ಣನ ಜೊತೆ ನಾವು ಗಾಣದವನ ಬಳಿ ಹೋಗಿ ಅವನು ಹುಚ್ಚೆಳ್ಳಿನ ಬೀಜದಿಂದ ಎಣ್ಣೆ ತೆಗೆಯುತ್ತಿರುವುದನ್ನು ನೋಡಿದ್ದು ಈ ಕಾರಣಕ್ಕಾಗಿ ನನಗೆ ಸ್ಪಷ್ಟವಾಗಿ ನೆನಪಿನಲ್ಲಿ ಉಳಿದಿದೆ.
ಒಂದೇ ಒಂದು ದೊಡ್ಡ ಮರವನ್ನು ಖಾರ ಕಡೆಯುವ ಒರಳಿನಂತೆ ಕೆತ್ತಿ ನಿಲ್ಲಿಸಿದ್ದರು. ಕಡೆಯುವ ಕಲ್ಲಿನ ಬದಲು ಇನ್ನೊಂದು ಬಲವಾದ ದಿಮ್ಮಿಯನ್ನು ಒರಳಿನೊಳಗೆ ಕೂರಿಸಿದ್ದರು. ಆ ದಿಮ್ಮಿ ತುದಿಯಿಂದ ಮತ್ತೊಂದು ಬಲವಾದ ತೊಲೆ ಹಾಗೂ ಗಾಣದ ಬುಡದಿಂದ ಒಂದು ಬಲವಾದ ತೊಲೆ ಹಾಕಿ ಅವೆರಡನ್ನೂ ಎತ್ತಿನ ನೊಗದ ಹತ್ತಿರ ಒಂದಕ್ಕೊಂದು ಸೇರಿಸಿದ್ದರು. ದೂರದಿಂದ ನೋಡಿದರೆ ಬಲವಾದ ತೊಲೆಗಳ ಒಂದು ತ್ರಿಕೋನದಂತೆ ಅದು ಕಾಣುತ್ತಿತ್ತು. ಎತ್ತಿನ ನೊಗದ ಬಳಿ ದಿಮ್ಮಿಗೆ ಕಲ್ಲಿನ ತೂಕ ಹೇರಿದ್ದರು. ಎತ್ತುಗಳು ಆ ತ್ರಿಕೋನಾಕಾರದ ತೊಲೆಗಳನ್ನು ಗಾಣದ ಒರಳಿನ ಸುತ್ತ ತಿರುಗಿಸುತ್ತಾ ಗಾಣ ಪ್ರದಕ್ಷಿಣೆ ಮಾಡುತ್ತಿದ್ದವು. ಎತ್ತುಗಳು ಮೆಲ್ಲನೆ ಸುತ್ತಿದ ಹಾಗೂ ಒರಳಿನೊಳಗೆ ತಿರುಗುತ್ತಿದ್ದ ತೊಲೆ ಬೀಜ ತಿಕ್ಕಿ ಅರೆಯುವ ಹೊಡೆತಕ್ಕೆ ಗಾಣದಿಂದ ಕೊಯ್ಯೋ ಎನ್ನುವ ಕರ್ಕಶ ನಾದ ಹೊರಡುತ್ತಿತ್ತು. ವರ್ಷಾಂತರಗಳಿಂದ ಈ ತಿಕ್ಕುವ ಅರೆಯುವ ಕೆಲಸ ಮಾಡಿ ಮಾಡಿ ಅವನ ಗಾಣ, ಮರ, ತೊಲೆಗಳು ಎಲ್ಲ ನುಣುಪೆದ್ದು ಕರ್ರಗೆ ಹೊಳೆಯುತ್ತಿದ್ದವು. ಗಾಣದವನು ಎತ್ತಿನ ನೊಗದ ಎತ್ತಿನ ನೊಗದ ಹತ್ತಿರ ತೊಲೆಯ ಮೇಲೆ ಕುಳಿತುಕೊಂಡು
ತೂಕಡಿಸುತ್ತಾ ಎತ್ತಿನ ಜೊತೆಯೇ ಅವನೂ ಸುತ್ತಿ ಬರುತ್ತಿದ್ದ. ಅವನು ಗಿರಿಗಿರಿ ಸುತ್ತುತ್ತ ಇದ್ದಿದ್ದರಿಂದ ಅವನ ಹತ್ತಿರ ಹೋಗಿ ಮಾತಾಡಲು ಸಾಧ್ಯವಿರಲಿಲ್ಲ.
ಆದ್ದರಿಂದ ಅವನೇ ಗಾಣ ನಿಲ್ಲಿಸಿ ಯಾಕೆ ಬಂದಿದ್ದೆಂದು ಕೇಳಲು ಬರಬಹುದೆಂದು ಅಣ್ಣ ನಮಗೆ ಗಾಣದ ಬಗ್ಗೆ ವಿವರಿಸುತ್ತಾ ಗಾಣದ ಅಕ್ಷದ ಹೊರಗೆ ನಿಂತರು. ಅಣ್ಣ ನಮಗೆ ಗಾಣದ ಬಗ್ಗೆ ಹೇಳುತ್ತಾ ನಿಂತಿದ್ದನ್ನು ಕಂಡು ಗಾಣದ ಮೇಲೆ ಕುಳಿತಿದ್ದವನು ನಮ್ಮನ್ನು ಯಾರೋ ದಾರಿಹೋಕರೇ ಎಂದು ಭಾವಿಸಿದನೋ ಏನೋ, ಅವನು ಆ ವೃತ್ತಾಕಾರವಾಗಿ ಸುತ್ತುತ್ತಾ ಇದ್ದ ಪೀಠದಿಂದ ಇಳಿದು ಬಂದು ಕೇಳಲೇ ಇಲ್ಲ. ಕಿರೋ ಎಂದು ಕೂಗುತ್ತಿದ್ದ ಗಾಣದ ಸದ್ದಿನಲ್ಲಿ ನಾವು ಕರೆದದ್ದು ಅವನಿಗೆ ಕೇಳಿಸಲಿಲ್ಲ. ಅಷ್ಟರಲ್ಲಿ ಯಾರೋ ಒಬ್ಬ ದಾರಿಹೋಕ ಅಣ್ಣನ ಗುರುತು ಹಿಡಿದವನಂತೆ ನಮ್ಮನ್ನು ನೋಡಿ ಲಘುಬಗೆಯಿಂದ ನಮ್ಮತ್ತ ಬಂದ. ಬಂದವ ಅಣ್ಣನಿಂದ ಕೊಂಚ ದೂರದಲ್ಲಿ ನಿಂತು ಮೆಟ್ಟು ಬಿಚ್ಚಿಟ್ಟು ಬುದ್ಧಿಯವರಿಗೆ ನಮಸ್ಕಾರ ಎಂದು ತುಂಬ ಭಕ್ತಿಯಿಂದೆಂಬಂತೆ ನಮಸ್ಕಾರ ಮಾಡಿದ. ಅಣ್ಣ ಅವನಿಗೆ ಪ್ರತಿ ನಮಸ್ಕಾರ ಮಾಡಿ, ಯಾರಪ್ಪ ನೀನು ಎಂದು ಕೇಳಿದರು. ನಾನು ಟಾಂಗ ಮಾಯಣ್ಣ ಬುದ್ಧೆ, ನನ್ನ ಗುರ್ತು ಸಿಕ್ಲಿಲ್ವಾ ಎಂದ. ಓಹೋ, ಕುದುರೆ ಗಾಡಿ ಇಟ್ಟುಕೊಂಡಿದ್ದೀಯಾ? ನಿಮ್ಮನ್ನ ಎಷ್ಟು ಸಾರಿ ಕಾಲೇಜಿಗೆ ಬಿಟ್ಟಿದ್ದೀನಿ, ಅದ್ಯಾಕೆ ಅಲ್ಲೇ ನಿಂತಿದ್ದೀರಾ ಗಾಣದ ತಾವ ಎಂದು ಹೇಳಿದ. ಅಣ್ಣ ಕಡಲೆಕಾಯಿ ಹಿಂಡಿ ಸಿಕ್ಕುತ್ತದೆಯೇ ತಿಳಿಯಲು ಬಂದಿದ್ದೆಂದು ಹೇಳಿದ ಮೇಲೆ ಅವನು ಗಾಣದ ಮೇಲೆ ಕುಳಿತಿದ್ದ ಆಸಾಮಿಯನ್ನು ಯೋ ತಮ್ಮಣ್ಣ ಎಂದು ಗಟ್ಟಿಯಾಗಿ ನಾಲ್ಕಾರು ಬಾರಿ ಗಾಣದ ಆರ್ತನಾದವನ್ನು ಮೀರಿಸಿ ಕೂಗಿ ಕರೆದು ಅನಂತರ ಅಣ್ಣನ ಕಡೆಗೆ ತಿರುಗಿ ಗಾಣದ ತಮ್ಮಣ್ಣನಿಗೆ ಕಿವಿ ಕೊಂಚ ಮಂದ ಎಂದು, ಗಾಣದ ಚೀತ್ಕಾರ ದಿನಾ ಕೇಳಿ ಕೇಳಿ ಅವನಿಗೆ ಹಾಗಾಗಿದೆ ಎಂದು ವಿವರಿಸಿದ.
ಗಾಣದ ತಮ್ಮಣ್ಣ ಇಳಿದು ಬಂದ ಮೇಲೆ ಕಡಲೆಕಾಯಿ ಹಿಂಡಿ ಬಗ್ಗೆ ಅವನನ್ನು ಕೇಳುವುದು ಬಿಟ್ಟು ಗಟ್ಟಿಯಾಗಿ, ಏನೋ ದೊಡ್ಡದಾಗಿ ಮಹಾರಾಜನಂಗೆ ಗಾಣದ ಮೇಲೆ ಕೂತ್ಕೊಂಡಿದೀಯಾ, ಈ ಬುದ್ಧಿಯೋರ್ಯಾರು ಅಂತ ಗೊತ್ತಾಗ್ಲಿಲ್ವ ನಿಂಗೆ, ನಿಂಗೇನು ಅಷ್ಟು ಜ್ಞಾನ ಬೇಡವಾ ಎಂದು ಅವನು ಇತ್ತ ಗಮನ ಕೊಡದಿದ್ದು ದೊಡ್ಡ ಅಗೌರವ ಎನ್ನುವಂತೆ ಅವನನ್ನು ಬೈದ. ಗಾಣದ ತಮ್ಮಣ್ಣ ಕಿವಿ ಸರಿಯಾಗಿ ಕೇಳದಿದ್ದುದಕ್ಕೋ ಏನೋ ಪೆದ್ದು ಪೆದ್ದಾಗಿ ಮಾಯಣ್ಣನ ಕಡೆಗೆ ನೋಡಿದ. ತಮ್ಮಣ್ಣ ತನ್ನ ಮುಖಭಂಗಿಯಿಂದ ಅಣ್ಣನ ಎದುರೇ ತನ್ನ ಅಜ್ಞಾನವನ್ನು ಪ್ರಕಟಿಸಿದ್ದು ನೋಡಿ ಜುಗುಪ್ಸೆಯ ಮುಖ ಮಾಡಿಕೊಂಡ ಮಾಯಣ್ಣ ಅಣ್ಣನ ಹಿರಿಮೆಯನ್ನು ಅವನಿಗೆ ಮನವರಿಕೆ ಮಾಡಿಕೊಡಲು ಅಣ್ಣ ತುಂಬ ದೊಡ್ಡ ಗುರುಗಳೆಂದು, ಅಣ್ಣನ ಎದುರು ಮಹಾರಾಜರು ಸಹ ಕುಳಿತುಕೊಳ್ಳದೆ ನಿಂತೇ ಮಾತಾಡುತ್ತಾರೆಂದು ತಮ್ಮಣ್ಣನಿಗೆ ಯದ್ವಾತದ್ವಾ ಕೊರೆದ. ಅವನ ದೊಡ್ಡಸ್ತಿಕೆಯ ಕಲ್ಪನೆ ಎಂಥ ಅಸಂಬದ್ಧಗಳ ಕಂತೆಯಾಗಿತ್ತೆಂದರೆ ಅಣ್ಣ ಅವನ ಹೇಳಿಕೆಗಳನ್ನು ಅನುಮೋದಿಸುವುದಕ್ಕಾಗಲಿ ನಿರಾಕರಿಸುವುದಕ್ಕಾಗಲಿ ಹೋಗದೆ ಅವನ ಕೊರೆತ ಮುಗಿಸುವುದನ್ನೇ ತಾಳ್ಮೆಯಿಂದ ಕಾದು ಅನಂತರ ನಿನ್ನ ಹತ್ತಿರ ಕಡಲೆಕಾಯಿ ಹಿಂಡಿ ಸಿಕ್ಕುತ್ತಾ ಎಂದು ತಮ್ಮಣ್ಣನನ್ನು ಕೇಳಿದರು. ತಮ್ಮಣ್ಣ ಕಡಲೆಕಾಯಿ ಹಿಂಡಿ ತೂಗಿ ಚೈತ್ರ ಹಿಡಿದುಕೊಂಡಿದ್ದ ಚೀಲಕ್ಕೆ ಸುರಿಯುತ್ತಾ ಹಿಂಡಿ ವೀಸೆ ಹನ್ನೆರಡಾಣೆ ಎಂದು ಹೇಳಿದ. ಚೈತ್ರ ಅಮ್ಮನಿಂದ ಕಲಿತ ವ್ಯಾಪಾರದ ಸಂಪ್ರದಾಯದಂತೆ ಅಯ್ಯೋ ಅಷ್ಟೊಂದು ದುಡ್ಡಾ ಎಂದು ಆಶ್ಚರ್ಯ ಸೂಚಿಸಲು, ಅದೇನು ದುಬಾರಿಯಾ, ಹನ್ನೆರಡಾಣೆ ನಿಮ್ಮಪ್ಪೋರ ಶಪ್ಪಕ್ಕೆ ಸಮ ಬುದ್ಧೆ ಎಂದು ಅಣ್ಣನೆದುರೇ ನಿಸ್ಸಂಕೋಚವಾಗಿ ಹೇಳಿದ. ನಮಗೆ ಆವಾಗ ಹಂಗಂದರೆ ಏನೆಂದು ಗೊತ್ತಿರಲಿಲ್ಲ. ಆದರೆ ಅವನ ಮಾತಿನಿಂದ ಅಣ್ಣನಿಗಾದ ಮುಜುಗರವನ್ನು ನೋಡಿ ಅವನ ಮಾತಿನಲ್ಲಿ ಏನೋ ರಹಸ್ಯವಾದದ್ದು ಇದೆ ಎನ್ನಿಸಿತು. ಮಾತು ಮುಂದುವರಿಸಿದರೆ ಇನ್ನೇನೇನು ಅಣಿಮುತ್ತುಗಳನ್ನು ಉದುರಿಸುತ್ತಾನೋ ಎಂದು ಗಾಬರಿಯಿಂದ ಅಣ್ಣ, ಸರಿ ಸರಿ, ಈಗ ಎರಡು ವೀಸೆ ಹಾಕಿದ್ದೀಯಲ್ಲ, ಮತ್ತೆ ಬೇಕಾದರೆ ಹುಡುಗರನ್ನು ಕಳಿಸುತ್ತೇನೆ ಎಂದು ಸರಸರ ದುಡ್ಡೆಣಿಸಿ ವ್ಯಾಪಾರ ಮುಗಿಸಿದರು. ಹಳ್ಳಿಯವರು ವ್ಯಾಪಾರ ಮಾಡುತ್ತಾ ಪೇಟೆಯ ಮಧ್ಯಮ ವರ್ಗದವರ ಚೌಕಾಶಿ ಬಂದ್ ಮಾಡಲು ಈ ರೀತಿ ಮಾತಿನ ನಡುವೆ ಅಶ್ಲೀಲತೆಯನ್ನು ತಂದು ಗಿರಾಕಿಗಳಿಗೆ ಮುಜುಗರ ಉಂಟು ಮಾಡುವುದು ಆಗಂತೂ ಸರ್ವೇ ಸಾಮಾನ್ಯ. ಗಂಡಸರಿರಲಿ, ವೀಳ್ಯದೆಲೆ ಹಾರುವೆ ಸೊಪ್ಪೆ ಮಾರುವ ಹೆಂಗಸರು ಸಹ ಮರ್ಯಾದಸ್ಥರು ಚೌಕಾಶಿ ತಂಟೆಗೆ ಹೋಗದೆ ಆದಷ್ಟು ಬೇಗ ದುಡ್ಡು ಕೊಟ್ಟು ಬಿಡಬೇಕು, ದುಡ್ಡು ಕೊಟ್ಟು ಓಡಿಬಿಡಬೇಕು ಹಾಗೆ ಮಾಡುತ್ತಿದ್ದರು. ಮಕ್ಕಳಿಗೆ ಆಗೆಲ್ಲ ಇರುತ್ತಿದ್ದ ಲೈಂಗಿಕ ತಿಳುವಳಿಕೆಯ ಮುಕ್ಕಾಲು ಭಾಗ ದೊರೆಯುತ್ತಿದ್ದುದೇ ಈ ಮರ್ಯಾದೆಗೆಟ್ಟ ಹಳ್ಳಿಗರ ಜಗಳ ಬೈಗುಳಗಳ ಮುಖಾಂತರ. ಅಂತೂ ಟಾಂಗ ಮಾಯಣ್ಣ ನಮ್ಮಪ್ಪನ ಹಿರಿಮೆಯನ್ನು ತಮ್ಮಣ್ಣನ ಎದುರು ಯದ್ವಾತದ್ವಾ ಹೊಗಳಿದ್ದರ ಅಂತಿಮ ಪರಿಣಾಮವೆಂದರೆ ಹನ್ನೆರಡಾಣೆ ತನ್ನ ವಿನಿಮಯ ಮೌಲ್ಯ ಕಳೆದುಕೊಂಡು ಅಪ್ಪೋರ ಶಪ್ಪಕ್ಕೆ ಸಮನಾಯಿತು. ನಾವು ದಿನ ಒಂದೊಂದು ಪೋಲಿ ಮಾತುಗಳನ್ನು, ನಡವಳಿಕೆಗಳನ್ನು ಹೆರಕಿ ಮನೆಗೆ ತರುವುದು ಅಮ್ಮನಿಗೆ ದೊಡ್ಡ ಚಿಂತೆಯಾಗಿತ್ತು. ಎಲ್ಲಿ ಈ ಹುಡುಗರು ಪೋಲಿ ಬಿದ್ದು ಹಾಳಾಗಿ ಹೋಗುತ್ತಾರೋ ಎಂದು ಅಮ್ಮ ಕಳವಳದಿಂದ ಇಂಥವೆಲ್ಲ ನಮ್ಮ ಕಿವಿಗೆ ಬೀಳದಂತೆ ನೋಡಿಕೊಳ್ಳಲು ಪ್ರಯತ್ನಿಸುತ್ತಿದ್ದರು. ಹಿಂಡಿ ಮನೆಗೆ ಒಯ್ದ ನಂತರ ಗಾಣದ ವಿಚಾರ ವರದಿ ಒಪ್ಪಿಸುತ್ತಾ ಚೈತ್ರ ಗಾಣದ ತಮ್ಮಣ್ಣ ಹೇಳಿದ್ದನ್ನು ಹೇಳಿ, ಏನಮ್ಮ ಹಂಗಂದ್ರೆ ಎಂದ. ಅಮ್ಮ ಏನು ಮಾತಾಡದೆ ನನ್ನನ್ನು ಚೈತ್ರನನ್ನು ಒಮ್ಮೆ ದುರುದುರು ನೋಡಿ, ನೀವು ಇನ್ನು ಗಾಣದ ಹತ್ತಿರ ಹೋಗುವುದು ಬೇಡ, ಮೆಷೀನು ಹಿಂಡಿ ಗಾಣದ ಹಿಂಡಿಗಿಂತ ವಾಸಿ ಎಂದು ಹೇಳಿದರು. ನಮ್ಮ ಜೀವಮಾನದಲ್ಲಿ ಗಾಣ ನೋಡಿದ್ದು ಅವತ್ತೇ ಕೊನೆ ಎಂದು ಕಾಣುತ್ತದೆ. ಗಾಣ, ಗಾಣದ ತಮ್ಮಣ್ಣ, ಟಾಂಗಾ ಗಾಡಿಗಳು, ಮಾಯಣ್ಣ ಎಲ್ಲ ಭಾರತದ ಸಾಮಾಜಿಕ ಚಿತ್ರದಿಂದಲೇ ಸಂಪೂರ್ಣವಾಗಿ ಮಾಯವಾಗಿ ಹೋದರು. ಇಷ್ಟೆಲ್ಲ ಕಷ್ಟ ತಗೊಂಡರೂ ಅಮ್ಮ ದನ ಎಮ್ಮೆ ಸಾಕುವುದನ್ನು ಬಿಡಲಿಲ್ಲ. ಬೋರಮ್ಮನ ವೈದ್ಯಕೀಯವನ್ನು ಮೀರಿದಂಥ ಕಾಯಿಲೆಯಾದಾಗ ನಾವು ವೆಟರ್ನರಿ ಆಸ್ಪತ್ರೆಗೆ ಡಾಕ್ಟರನ್ನು ಕರೆತರಲು ಓಡುತ್ತಿದ್ದೆವು. ಅಣ್ಣ ಒಂದು ಪುಟ್ಟ ಪ್ರಿಫೆಕ್ಟ್ ಫೋರ್ಡ್ ಕಾರು ಕೊಂಡರು. ಡಾಕ್ಟರ್ ಕರೆತರಲು ಅಣ್ಣ ಅನೇಕ ವೇಳೆ ಕಾರು ತರುತ್ತಿದ್ದರು. ಅಣ್ಣ ಮಾದಮ್ಮನ ಎಮ್ಮೆ ಕರು ಸತ್ತಾಗ ಅವಳು ಅವಳು ಅದಕ್ಕೆ ಸರಿಯಾಗಿ ಹಾಲು ಕುಡಿಯಲು ಬಿಡದೆ ಸತ್ತಿರಬಹುದೆಂದು ಶಂಕಿಸಿದ್ದರು. ಆದರೆ ಅಮ್ಮ ಎಮ್ಮೆ ಸಾಕಲು ಶುರು ಮಾಡಿದ ಮೇಲೆ ಎಮ್ಮೆ ಕರುಗಳು ಸಾಯಲು ಅದೊಂದೇ ಕಾರಣವೆಲ್ ಕಾರಣವಲ್ಲೆಂದು ಅವರಿಗೆ ಬಹುಬೇಗ ಮನವರಿಕೆಯಾಯಿತು. ನಮ್ಮ ಮನೆಯಲ್ಲಿ ಹುಟ್ಟಿದ ಎಮ್ಮೆ ಕರುಗಳಲ್ಲಿ ಬದುಕಿ ಉಳಿದವು ಬಹಳ ಕಡಿಮೆ. ಅವು ಚಟುವಟಿಕೆಯೇ ಇಲ್ಲದ ಮೊದ್ದು ಪ್ರಾಣಿಗಳಾದ್ದರಿಂದ ಹೆಚ್ಚಿಗೆ ಹಾಲು ಕುಡಿಯಲು ಬಿಟ್ಟರೂ ಅಜೀರ್ಣವಾಗಿ ಸತ್ತು ಹೋಗುತ್ತಿದ್ದವು. ನಾವು ಹಾಲು ಕರೆದು ಮಾರಿ ಹೊಟ್ಟೆ ಹೊರೆಯಬೇಕಾಗಿದ್ದರೆ ಮಾದಮ್ಮನ ಹಾಗೆ ಚರ್ಮ ಸುಲಿಸಿ ಹುಲ್ಲು ತುಂಬಿಸಬೇಕಾಗುತ್ತಿತ್ತೋ ಏನೋ. ಯಾವಾಗಲೂ ವಾ ಎಂದು ಕೂಗುತ್ತಾ ನಿಂತಲ್ಲೇ ನಿಂತಿರುತ್ತಿದ್ದ ಎಮ್ಮೆ ಕರುಗಳು ಹುಟ್ಟಿದ ಕೆಲವೇ ದಿನದೊಳಗೆ ಸಾಯುತ್ತಿದ್ದುದು, ಜಲಗಾರರ ಹಟ್ಟಿಯಿಂದ ಜನ ಬಂದು ಅವನ್ನು ತಿನ್ನಲು ಒಯ್ಯುತ್ತಿದ್ದುದು, ಸತ್ತು ತಲೆ ಜೋಲಾಡುತ್ತಿರುವ ಅವನ್ನು ಹೊತ್ತೊಯ್ಯಬೇಕಾದರೆ ಹನಿಗಣ್ಣಾಗಿ ನಾವು ಬೀಳ್ಕೊಡುತ್ತಿದ್ದುದು ವರ್ಷ ವರ್ಷ ಪುನರಾವರ್ತನೆಯಾಗುತ್ತಿತ್ತು. ನಮ್ಮ ಮನೆಯಲ್ಲಿ ಸತ್ತ ಕೊನೆಯ ಕರು ಕಾಯಿಲೆಯಾಗಿ ಸತ್ತಿದ್ದಲ್ಲ, ಗೊಬ್ಬರದ ಗುಂಡಿಯ ಬಳಿ ನೇಣು ಹಾಕಿಕೊಂಡು ಸತ್ತು ಹೋಯಿತು. ಅದು ಮುರಾ ಜಾತಿಯ ಒಳ್ಳೆ ಕರುವೆಂದು ಅಮ್ಮ ಅದನ್ನು ಚೆನ್ನಾಗಿ ಸಾಕಿದ್ದರು. ಅದು ನೋಡುವುದಕ್ಕೂ ಹಾಗೆ ಇತ್ತು. ಕೊಟ್ಟಿಗೆ ತೊಳೆಯಲು ಅದನ್ನು ಕೊಟ್ಟಿಗೆಯಿಂದ ಬಿಚ್ಚಿ ತಂದು ಗೊಬ್ಬರದ ಗುಂಡಿ ಕಟ್ಟಿ ಗೊಬ್ಬರದ ಗುಂಡಿ ಬಳಿ ಕಟ್ಟಿದ್ದರು. ಅದು ಹೇಗೋ ಆಕಸ್ಮಿಕವಾಗಿ ಕಾಲು ಜಾರಿ ಗೊಬ್ಬರದ ಗುಂಡಿಯೊಳಕ್ಕೆ ಬಿತ್ತು. ಅದನ್ನು ಕಟ್ಟಿಲ್ಲದಿದ್ದರೆ ಏನೂ ಆಗುತ್ತಿರಲಿಲ್ಲ. ಕಟ್ಟಿದ್ದರಿಂದ ಕಾಲು ನಿಲುಕದೆ ಅದರ ಕುತ್ತಿಗೆಗೆ ದಾರ ನೇಣು ಬಿದ್ದು ನಾವು ನೋಡಬೇಕಾದರೆ ಅದು ಸತ್ತು ಎಷ್ಟೋ ಹೊತ್ತಾಗಿತ್ತು. ಈ ಕರು ಈ ರೀತಿ ದುರ್ಮರಣಕ್ಕೆ ತುತ್ತಾದ ಮೇಲೆ ಅಮ್ಮನಿಗೆ ತುಂಬ ವ್ಯಥೆಯಾಗಿ ದನಕರು ಸಾಕುವ ಗೊಡವೆಯೇ ಬೇಡವೆಂದು ಅಂತಿಮವಾಗಿ ತೀರ್ಮಾನಿಸಿದರು. ದನಕರುಗಳನ್ನೆಲ್ಲ ಒಂದೊಂದಾಗಿ ಕೊಟ್ಟು ಖಾಲಿ ಮಾಡಿದರು. ಆ ವೇಳೆಗಾಗಲೇ ಡೈರಿ ಉದ್ಯಮ ಸಹ ಪ್ರಾರಂಭವಾಗಿದ್ದರಿಂದ ಹಾಲು ಕೊಳ್ಳುವುದು ಎಷ್ಟೇ ದುಬಾರಿಯಾದರೂ ದನ ಎಮ್ಮೆ ಕಟ್ಟಿಕೊಂಡು ಏಗುವುದಕ್ಕಿಂತ ಏಗುವುದಕ್ಕಿಂತ ತುಂಬ ಲಾಭದ ನೆಮ್ಮದಿಯ ಬದುಕಾಗಿತ್ತು. ಅಮ್ಮನ ಹೈನುಗಾರಿಕೆಯ ಬಹುದೊಡ್ಡ ಅಧ್ಯಾಯ ಮುಕ್ತಾಯವಾಯಿತು. ಇಲ್ಲಿಗೆ ಈ ಅಧ್ಯಾಯ ಮುಕ್ತಾಯ ಆಯಿತು. ಧನ್ಯವಾದಗಳು.